ನಮ್ಮ ಮುಳಬಾಗಲ್ ತಾಲೂಕಲ್ಲಿ ನಾವು ಒಂದು ಮೈನಾರಿಟಿನ ಅಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷದಿಂದ ಮಾಡಬೇಕು ಅಂತಿದ್ವಿ. ಜೆ ಡಿ ಎಸ್ ಇಂದ ಹಾಕಿದ್ದಾರೆ, ಡಾಕ್ಟರ್ ಖಾನ್ ಸಾಹೇಬ್ರು ಆಗಿದ್ದಾರೆ. ಆಮೇಲೆ ಇನ್ನು ನಮ್ಮ ರಿಯಾಜ್ ಅವ್ರ ಮಿಸಸ್ಸು ಮೊದಲು ಜೆ ಡಿ ಎಸ್ ಇಂದ ಆಗಿದ್ದರು. ಇನ್ನು ಕೆಲವರೆಲ್ಲ ಜೆ ಡಿ ಎಸ್ ಇಂದ ಆಗಿದ್ದಾರೆ. ಕಾಂಗ್ರೆಸ್ಸಿಂದ ಮೈನಾರಿಟಿಯವ್ರನ್ನ ಮಾಡಬೇಕು ಅಂದ್ವಿ. ನಮ್ಮ ಖಾನ್ ಸಾಹೇಬ್ರು ಆಗಿದ್ದರು. ಇವಾಗ ನಮ್ಮ ಮುಸಲ್ಮಾನ್ ಬಾಂಧವರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಅಮಾನಣ್ಣವರು ಸೀನಿಯರ್ ಇದ್ದಾರೆ, ಅಮಾನಣ್ಣವರನ್ನ ಮಾಡಬೇಕು ಅಂತ ನಮ್ಮ ಇದಿತ್ತು. ಎಲ್ಲ ಮೆಂಬರ್ಸ್ ಒಪಿನಿಯನು ಅವ್ರದ್ದೇ ಇತ್ತು. ಎಲ್ಲವನ್ನೂ ಸೇರಿ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಒಬ್ಬರ ಮೈನಾರಿಟಿ ಮುಸ್ಲಿಮ್ಸ್ ಮೈನಾರಿಟಿ ಮುಸ್ಲಿಂ ಅವರನ್ನು ನಮ್ಮ ಅಮಾನಣ್ಣವರ ಸತಿಮನಿ ಅವರನ್ನು ಇವತ್ತು ಅಧ್ಯಕ್ಷನಾಗಿ ಮಾಡಿದ್ದೀವಿ. ನನಗೆ ತೃಪ್ತಿ ತಂದಿದೆ. ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅದನ್ನೇ ಹೇಳಿದರು, ಅದು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅದೇ ಹೇಳಿದರು, ರಾಮಲಿಂಗಾರೆಡ್ಡಿನ ಅದೇ ಹೇಳಿದರು, ನಮ್ಮ ಅನಿಲಣ್ಣವರು ಅದೇ ಹೇಳಿದರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಇನ್ಚಾರ್ಜ್ ಆದಂಥ ಎಮ್ ಎಲ್ ಸಿ ಮಾಜಿ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಅವರು ಅವರನ್ನು ಮೈನಾರಿಟಿ ಮಾಡ್ರಿ ಮುಳಬಾಗಲ್ಲಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಮೆಂಬರ್ಸು ಹಾಗೆ ಇತ್ತು ಅವ್ರ ಮೆಂಟಾಲಿಟಿ. ಇವತ್ತು ನಾವು ಮುಳಬಾಗಿಲು ತಾಲೂಕಲ್ಲಿ ಒಂದು ಮೈನಾರಿಟಿ, ಅದು ಹೆಣ್ಮಗಳು, ನಮ್ಮ ತಾಯಿ ಸಮಾನ ಅವರು, ನಮ್ಮ ತಾಯಿಯವರು. ಯಾಕಂದ್ರೆ ಅಮಾನಣ್ಣ ಅವ್ರಿಗೆ ಯಾವಾಗ ಬಂದ್ರು ನಾನು ಅವ್ರ ಹತ್ರ ಆಶೀರ್ವಾದ ತಗೊಳ್ತೀನಿ, ತಂದೆ ಸಮಾನ ಅಣ್ಣ ನೀವು ಅಂದ್ಬಿಟ್ಟು. ಆ ರೀತಿ ಇವತ್ತು ಅವ್ರ ಹತ್ರ ಆಶೀರ್ವಾದ ತಗೊಂಡು ಅವ್ರು ಗೆದ್ಬಿಟ್ಟು ಬಂದ್ಮೇಲೆ, ಅಣ್ಣ ನಿಮ್ಮ ಆಶೀರ್ವಾದ ನಾವು ಸರ್ ಗೆದ್ದಿರೋದು ಅಂದ್ರು, ಇಲ್ಲ ನೀವು ಗೆದ್ದಿದ್ರು ನಿಮ್ಮ ಮಕ್ಕಳು ನಾವು ಒಂದು ಆಶೀರ್ವಾದ ತಗೊಂಡೆ ಅವ್ರ ಹತ್ರ ಇವತ್ತು ನಾನು ಆ ರೀತಿಯಲ್ಲಿ ಇವತ್ತು ನಮ್ಮ ಅಮ್ಮ ಅಮ್ಮನಣ್ಣ ಅವರ ಸತಿಮಣಿಗಳಾದಂಥ ಅವ್ರನ್ನ ಇವತ್ತು ಅಧ್ಯಕ್ಷ ಮಾಡಿದ್ದೀವಿ. ಮೈನಾರಿಟಿ ಹೆಣ್ಮಗಳು, ಮುಸ್ಲಿಂ ಹೆಣ್ಮಗಳು, ಪಾಪ ಯಾವತ್ತೂ ಆಚೆ ಬಂದಿರೋದಿಲ್ಲ ಅಂಥವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ನಾವೆಲ್ಲರೂ ಸೇರಿ ಅವ್ರಿಗೆ ಬಲವನ್ನು ತುಂಬಿ ಖಂಡಿತವಾಗ್ಲೂ ಅವ್ರಿಗೆ ಸಹಕಾರ ಮಾಡ್ತೀವಿ. ಅವ್ರಿಗೂ ನಾನು ಇಷ್ಟೇ ಹೇಳೋದು, ಎಂ ಪಿ ಅವರಾಗ್ಬೋದು, ಲೋಕಲ್ ಎಮ್ ಎಲ್ ಎ ಅವರಾಗ್ಬೋದು, ಅವ್ರ ಜೊತೆ ಕ್ಲೀನಾಗಿ ಹೊಂದಾಡ್ಕೊಂಡು ಹೋಗಿ ಕೆಲಸ ಮಾಡಲಿ. ಜನ ಎಲೆಕ್ಷನ್ ಟೈಮಲ್ಲಿ ನಾವೇನೋ ಮಾಡ್ಕೊಳ್ಳೋಣ, ಅಂದರೆ ಮುಂದಿನ ದಿನಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸಗಳಿಗೆ ಒಳ್ಳೇದು ಮಾಡ್ಕೊಳ್ಳಿ ಅಂತ ನಾನು ಹೇಳೋದು ಇಷ್ಟಪಡ್ತೀನಿ. ನಮ್ಮ ಆದಿನಾರಾಯಣ ಮಾತಾಡ್ತಾರೆ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಿಲು ತಾಲೂಕಿನ ನಗರಸಭೆಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಗೆದ್ದಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ಶಹನಾ ಶಬ್ನಾ ಶಹನಾ ಬೇಗಂ, ಉಪಾಧ್ಯಕ್ಷರಾದ ಸರಳಾ ಮೇಡಮ್. ನಮಗೆ ಎಲ್ಲ ವಿಷಯದಲ್ಲೂ ನಮ್ಮ ಕೊತ್ತೂರು ಮಂಜಣ್ಣವರು ಮತ್ತು ನಮ್ಮ ಅನಿಲ್ ಅಣ್ಣವರು ಮತ್ತು ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಮುಖಂಡರುಗಳು ಎಲ್ಲ ರೀತಿಯೂ ಸಹಕಾರದೊಂದಿಗೆ ಇವತ್ತು ಈ ಚುನಾವಣೆಯನ್ನು ಎದುರಿಸಿ ಗೆದ್ದಿದ್ದೀವಿ.
ಬೇರೆ ಪಕ್ಷದಿಂದ ನಮಗೆ ಸಹಕಾರ ಮಾಡಿದ್ದಾರೆ, ಜೆ ಡಿ ಎಸ್ ಇಂದ ಮಾಡಿದ್ದಾರೆ, ಇಂಡಿಪೆಂಡೆಂಟ್ ಅವರು ಮಾಡಿದ್ದಾರೆ, ಎಸ್ ಡಿ ಪಿ I ಅವರು ಮಾಡಿದ್ದಾರೆ. ಅವರು ಮಾಡಿರೋ ಉದ್ದೇಶ ಏನಂದರೆ ಮುಳಬಾಗಿಲನ್ನು ಅಭಿವೃದ್ಧಿ ಮಾಡುವಗೋಸ್ಕರ ಮಾಡಿದ್ದಾರೆ. ಈಗ ಈಗ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಇನ್ನು ಕೇವಲ ಹದಿನಾಲ್ಕು ತಿಂಗಳಿದೆ. ಈ ಹದಿನಾಲ್ಕು ತಿಂಗಳಲ್ಲಾದರೂ ನಾವು ನಮ್ಮ ಮಂಜಣ್ಣವರ ಮುಖಂಡತ್ವದಲ್ಲಿ ಕೈ ಜೋಡಿಸಿ ಕಾಂಗ್ರೆಸ್ ಪಕ್ಷದವ್ರನ್ನ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿಕೊಂಡ್ರೆ ಅನುದಾನವನ್ನು ತಂದು ನಾವು ನಗರವನ್ನು ಡೆವಲಪ್ಮೆಂಟ್ ಮಾಡಬಹುದು ಅನ್ನೋ ಅನ್ನುವ ದೂರದೃಷ್ಟಿಯಿಂದ ಅವರು ನಮಗೆ ಎಲ್ಲರೂ ಸಹಕಾರ ಮಾಡಿ ಇವತ್ತು ಗೆಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎಲ್ಲರೂ ಸಪೋರ್ಟ್ ಮಾಡಿರೋ ಎಲ್ರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಾವು ಎಲ್ಲ ಸೇರಿಕೊಂಡು ನಮ್ಮ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರು ಕೂಡ ಅಭಿವೃದ್ಧಿ ವಿಷಯದಲ್ಲಿ ಯಾವುದು ರಾಜಕೀಯ ಮಾಡದೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ನಾವು ಅಭಿವೃದ್ಧಿ ವಿಷಯದಲ್ಲಿ ಆಡಳಿತ ನಡೆಸಬೇಕಂತ ನಾವು ಕಿವಿಮಾತು ಕೂಡ ಅವ್ರಿಗೆ ಹೇಳಿದ್ದೀವಿ. ಅವ್ರ ಮುಂದೆನೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಆಡಳಿತ ನಡೆಸ್ತಾರಂತ ಹೇಳ್ಬಿಟ್ಟು ನಮಗೆ ಭರವಸೆ ಇದೆ. ನಮ್ಮ ಈ ಎರಡು ಮಾತುಗಳನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸುತ್ತಾ, ಹಾಗೆ ನಮಗೆ ಸಹಕಾರ ಮಾಡಿದ ಪೊಲೀಸ್ ಇಲಾಖೆಗೂ ಮತ್ತು ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಮುಖಂಡರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಕೌನ್ಸಿಲರ್ಸ್ಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಆಯ್ತಲ್ಲಪ್ಪ, ಮಾಡ್ಬೋದಾ?
ಒಂದೇ ಇದೆ, ಒಂದೇ ಇಲ್ಲ, ಒಂದೇ.
ಎಲ್ರಿಗೂ ನಮಸ್ಕಾರ. ಇವತ್ತು ಪುರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ.
ರಿಪೀಟ್ ಮಾಡಿ.
ಮತ್ತೆ ಹೊಸದಾಗಿ ಹೊಸದಾಗಿ ಮಾಡಿದ್ವಿ. ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೀತು. ಇದರಲ್ಲಿ ನಮ್ಮ ಪಕ್ಷದ ಹಿರಿಯ ನಾಯಕರಾದಂಥ ಅಮಾನುಲ್ಲಾರವರ ಧರ್ಮಪತ್ನಿ ಶ್ರೀಮತಿ ಶಬಾನಾ ಬೇಗಂ ಅವರನ್ನ ಅಧ್ಯಕ್ಷರಾಗಿ ಮತ್ತು ನವೀನ್ ಅವರ ಧರ್ಮಪತ್ನಿಯವರಾದಂಥ ಸರಳಾರವರನ್ನ ಉಪಾಧ್ಯಕ್ಷರಾಗಿ ಇವತ್ತು ನಮ್ಮ ಹದಿನೆಂಟು ಜನ ಸದಸ್ಯರು, ಕಾಂಗ್ರೆಸ್ ಪಕ್ಷದವರು, ಇಂಡಿಪೆಂಡೆಂಟ್ ಅವರು, ಎಸ್ ಡಿ ಪಿ ಅವರು ಮತ್ತು ಇನ್ನು ಕೆಲವು ಪಕ್ಷದವರು ಬಂದು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಅವರೆಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ. ಅದೇ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಈ ಒಂದು ಚುನಾವಣೆಯಲ್ಲಿ ನಮ್ಮೊಂದಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಇದರಲ್ಲೂ ಕೂಡ ಸಹಾಯ ಮಾಡಿ ಇವತ್ತು ಚುನಾವಣೆ. ಯಾಕಂದರೆ ನಾನು ಇವಾಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಂಗ್ರೆಸ್ ಸ್ವಲ್ಪ ಪರಿಪೂರ್ಣ ಅದಕ್ಕೆ ಅಧ್ಯಕ್ಷರು ಯಮಣ್ಣ ಅವರು ಕೂತ್ಕೊಂಡು, ಆಮೇಲೆ ಸ್ವಲ್ಪ ಮಿಕ್ಸ್ಚರ್ ಅವು ಇವು ಎಲ್ಲ ಆಗಿತ್ತು. ಇವತ್ತು ಕಾಂಗ್ರೆಸ್ ಪಕ್ಷದವರೇ ಪರಿಪೂರ್ಣವಾಗಿ ಇವತ್ತು ಆಳ್ವಿಕೆ ಕೂತ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ಕಾಲ ಕಾಲಕ್ಕೆ ನಮ್ಗೆ ಯಾವುದಾದ್ರೂ ಪ್ರಾಬ್ಲಮ್ ಬಂದಾಗ ಅದನ್ನು ನಮ್ಮ ಎಮ್ ಎಲ್ ಸಿ ಅವರಂತ ಅನಿಲ್ ಕುಮಾರ್ ಅವರು ಹೇಳಿದಾಗ ಅವರು ಸ್ಪಂದಿಸಿ ಕೆಲವೆಲ್ಲ ಅಡಚಣೆಗಳಾಯಿತು, ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ.